ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಬಂದ್ವಿ, ಆದ್ರೆ ಹೋಪ್ಸ್ ಎಲ್ಲ.
ನಾವು ವಿರಾಟ್ ಕೊಹ್ಲಿಗೆ ಹೇಳಿದ್ದೀವಿ, ವಿದ್ಯಾರ್ಥಿ ಭವನ್ ಮಸಾಲಾ ಡೋಸಾ ತಿನ್ಕೊಂಡು ಬರ್ಲಿಕ್ಕೆ ಹೇಳಿದ್ದೀವಿ. ಅವರು ವಿರಾಟ್ ಕೊಹ್ಲಿ ಅವ್ರಿಗೆ ಹೇಳಿದ್ದೀವಿ, ಅವರು ಮಸಾಲಾ ಡೋಸಾ ತಿನ್ನ ನಂತರ ನಮ್ದು RCB win ಆಗೇ ಆಗ್ತದೆ.
ನಮ್ದು ಮಾಮೂಲಿ ಫ್ಲೋ ಇರುತ್ತಲ್ಲ, ಒಂದು ಮ್ಯಾಚ್ ದೇವರಿಗೆ, ಈ ಮ್ಯಾಚ್ ಕೊಟ್ಟಿದ್ದಿಲ್ಲ, ಮೂರನೇ ಮ್ಯಾಚ್ ದೇವ್ರಿಗೆ ಕೊಟ್ಬಿಟ್ಟಿದ್ವಿ.
ಇಲ್ಲ ಪಾಪ ಎಲ್ಲರೂ ಸಿರಾಜಿಗೆ ಹೇಳ್ತಿದ್ರು ಫಾರ್ಮಲ್ಲಿ ಇಲ್ಲ ಫಾರ್ಮಲ್ಲಿ ಇಲ್ಲ ಅಂತ. ನಮ್ಮ ಹುಡ್ಗ ಅಲ್ವಾ, ಬಿಟ್ಕೊಟ್ವಿ ಪಾಪ ಬಿಡಿ.
ಕ್ರೇಜ್ ಇದ್ದೇ ಇರುತ್ತೆ. RCB 18 ವರ್ಷನೇ ಬಿಟ್ಟಿಲ್ಲ, ಈಗ ಬಿಡ್ತೀವ ಮತ್ತೆ? ಒಂದು ಮ್ಯಾಚಿಗೆ ಲೆಕ್ಕ ಹಾಕ್ತೀವ ನಾವು. ಸೋತಿದ್ದು ಎಷ್ಟು ಸತಿ ಸೋತಿರೋದು ನೋಡ್ರಿ ಅದು.
RCB ಅವ್ರದ್ದು ಫ್ಯಾನ್ಸ್ ಇದು ಮೆಂಟಲ್ ಹೆಲ್ತ್ ಹೆಂಗೆ ಇಂಪ್ಯಾಕ್ಟ್ ಮಾಡೋದು ಅಂತೇಳಿ ನಾವೊಂದು ಸ್ಟಡಿನೇ ಮಾಡ್ತಿದ್ದೀವಿ.
I love RCB. I love Virat Kohli.
RCB!
Gujarat! Gujarat!
Yes! ಇವತ್ತು ಸೋತ್ರು ಬೇಜಾರ ಇಲ್ಲ ನಿಜವಾಗ್ಲೂ. ಚೆನ್ನೈ ಮೇಲೆ ಹೊಡೆದ್ರು ನೋಡಿ, ಚೆನ್ನೈ ಮೇಲೆ ಹೊಡೆದ್ರು ನೋಡಿ, ಚೆನ್ನೈ ಮೇಲೆ.
Don't cry, don't cry.
RCB win ಆಗಲಿ ಸೋಲ್ಲಿ, ಆದರೆ RCBಯ ಫ್ಯಾನ್ಸ್ಗಳು ಯಾವತ್ತೂ ಕೂಡ ಚಿಲ್ ಆಗಿರ್ತಾರೆ ನೋಡಿ. ಇವತ್ತು ಮ್ಯಾಚ್ ಸೋತಿದೆ, ಆದರೂ ಕೂಡ ಒಂಚೂರು ಬೇಸರ ಮಾಡದೆ ಗೋಳಿ ಸೋಡಾ ಕುಡಿತಾ ಇದ್ದಾರೆ, ನಿಂಬು ಶರ್ಬತ್ ಕುಡಿತಾ ಇದ್ದಾರೆ.
RCB is always cool and our team is very good this time.
ಅಂದರೆ ಸ್ಟೇಡಿಯಮಿಂದ ಸೋತೋದ್ಬಿಟ್ಟು ಮೆಂಟಲ್ ಹೆಲ್ತ್ ಹೆಂಗೆ ಇಂಪ್ಯಾಕ್ಟ್ ಆಗುತ್ತೆ, ಅದರಿಂದ ಅವ್ರ ದಿನಚರಿ ಹೆಂಗೆ ನಡೆಯುತ್ತೆ, ಇವಾಗ ಮ್ಯಾಚ್ ಸೋತ್ಬಿಟ್ವಿ, ನೆಕ್ಸ್ಟ್ ಡೇ ಯಾವ ಮೂಡಲ್ಲಿ ಇರ್ತೀರಾ, ಅದರಿಂದ ನಿಮ್ಮ ಪ್ರೊಡಕ್ಟಿವಿಟಿ ಎಷ್ಟು ಕಮ್ಮಿ ಆಗುತ್ತೆ ಅಂತಾರ ನಾವೊಂದು ಸ್ಟಡಿ ಮಾಡ್ತಿದ್ದೀವಿ.
ಸೊ ಬೇಸಿಕಲಿ ಇವತ್ತದು ಮ್ಯಾಚ್ ನೋಡೋದಾದರೆ it was kind of okay, one sided ಆಗಿತ್ತು, but not bad. We had a two very good match. I hope we will come back with a very good match in the future also.
I think ಒಂದು 20 ರನ್ ಶಾರ್ಟ್ ಇತ್ತು. 190 would have been a very nice score. The game would have completely changed if it was 190 as a target.
ಈ ತಾಳ್ಮೆ ಅನ್ನೋದು RCB fans ಇಂದ ನೋಡಿ ಕಲಿಬೇಕು.
ಕರೆಕ್ಟ್.
ನೋಡಿ, PhD ಮಾಡಕ್ಕೆ ರಿಸರ್ಚ್ ಮಾಡ್ತಾ ಇದ್ವಿ ಇವಾಗ.
ಈ ಇಂಥ ರಿಸರ್ಚ್ ಟಾಪಿಕ್ಗೆ RCBಗಿಂತ ಬೆಸ್ಟ್ ಫ್ಯಾನ್ಸ್ ಬೇರೆ ಯಾರಿಲ್ಲ ಈ ವರ್ಲ್ಡ್ ಅಲ್ಲಿ.
ನೀವು ನೋಡೋದಕ್ಕೆ ಸೋತೋಗ್ಬಿಟ್ರೆ ಭಾಳ ಬೇಜಾರಾಗ್ಬಿಡ್ತು ನಿಜವಾಗ.
ಬಟ್ ಫಸ್ಟ್ ಎರಡು ಮ್ಯಾಚ್ ನಮಗೆ ಕೊಟ್ಟರು, ಈ ಮ್ಯಾಚ್ ದೇವ್ರಿಗೆ ಕೊಟ್ಬಿಟ್ರು. ಬಟ್ ನೆಕ್ಸ್ಟ್ ಎರಡು ಮ್ಯಾಚ್ ನಮಗೆ ಕೊಡ್ತಾರೆ ಅನ್ಕೊಂಡಿದ್ದೀವಿ.
ಪ್ರತಿ ಮ್ಯಾಚಲ್ಲೂ ದೇವರಿಗೆ ಅಂತ ಒಂದು ಮ್ಯಾಚ್ ಇದ್ದೇ ಇರುತ್ತೆ.
ಹೌದು ಹೌದು, ಪ್ರತಿ ಸೀಸನಲ್ಲಿ ಇರುತ್ತೆ. ಎಲ್ಲಾರ್ಗು ಹುಚ್ಚೆಬ್ಬಿಸ್ತಾರೆ.
ಏನು ಮಾಡೋಣ ಸರ್, ನಿಜವಾಗ್ಲೂ RCB batting ಏನು ಕೆಟ್ಟದಾಗಿರಲಿಲ್ಲ, ಆದರೆ ಗುಜರಾತ್ ಬೌಲಿಂಗ್ ನಿಜವಾಗ್ಲೂ ಸೂಪರ್ಬ್ ಆಗಿತ್ತು. ಯಾಕಾಗೆಂದರೆ ಈಗ 8 ಜನ ಬೌಲರ್, 8 ಜನ ಬ್ಯಾಟ್ಸ್ಮನ್ ಅಂತೂ ಕಟ್ಟಾಕೋದಕ್ಕೆ ಆಗಲ್ಲ, ಯಾರಿಗೂ ಆಗಲ್ಲ.
ಮತ್ತೆ ಕೊಹ್ಲಿ ಅವರ ಕಾಂಬಿನೇಷನ್ ಯಾವ ರೀತಿ ಇತ್ತು ಇವತ್ತು ಅಂತ?
ಸರ್, ಸಿರಾಜನ್ ಎಳಿಬಿಡಿ ಸರ್, ಹೋಗ್ಲಿ ಬಿಡಿ ಸರ್, 2 ವಿಕೆಟ್ ತೊಗೊಂಡ್ಬಿಟ್ಟ, ಹೋಗ್ಲಿ ಬಿಡಿ ಸರ್.
ಏನ್ರಿ ಮೀಡಿಯಾ, RCB ಸೋಲ್ತು ಏನ್ ಇವಾಗ? ಸೋಲ್ಲಿ ಗೆಲ್ತೀವಿ, ಈ ವರ್ಷ ಹೊಡಿತೀವಿ ಕಪ್ಪು.
ರಸಿಕ್ ದಾರ್ ಬೌಲಿಂಗ್, ಸುಯಶ್ ಶರ್ಮಾ ಬರ್ಬೋದಿತ್ತು. ಹಾಂ, thank you. ಈ ಸಲ ಕಪ್ ನಮ್ಮದೇ.
ಕೊಟ್ಟು ಟಿಕೆಟ್ ತೊಗೊಂಡ್ವಿ, ಆಮೇಲೆ ಒಳಗಡೆ ಹೋಗೋದಕ್ಕೆ 8:30 ಆಯಿತು. ಒಂದು ನೆಟ್ಟಿಗೆ ಮ್ಯಾನೇಜ್ಮೆಂಟ್ ಇಲ್ಲ. ಅದಾದ್ಮೇಲೆ ಸೋತಿದ್ದಾರೆ, ಇನ್ನೇನು ಮಾತಾಡೋದು.
It was good.
It was good, sir.
Slightly disappointed a bit because we lost, but ಇಲ್ಲ ಇಲ್ಲ, ಬಟ್ ಈ ಮ್ಯಾಚಲ್ಲಿ ತುಂಬ ಇದು ಜೋಶಿಂದ ಹೋದ್ವಿ ಒಳಗಡೆ. We were like, okay, ಇವಾಗ ಚಾನ್ಸ್ ಇದೆ, ಆಗ್ಬೋದು, because last two matches ಅವ್ರು ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ ಅದಕ್ಕೆ. But nevertheless, next time we're gonna go for it again and let's give our best shot again. Thank you, guys.
Match actually ಸ್ವಲ್ಪ ಅವರು ಲೈಟಾಗಿ ತಗೊಂಡಿದ್ದಾರೆ. It was easy match. We didn't find the Gujarat Titans are so strong. They could have really tackled it, but somehow preset mind ಇಂದ ಬಂದಿದ್ದಾರೆ ಅವರು, RCB ಅವರು.
ಈ ಸಲ ಟಫ್ ನಮ್ದ, ಕಪ್ ನಮ್ದ?
ವಿರಾಟ್ ಕೊಹ್ಲಿ ಸ್ವಲ್ಪ ಬ್ಯಾಟಿಂಗ್ನಲ್ಲಿ ನಮ್ಮದು RCB ಸ್ವಲ್ಪ ಫೇಲಿಯರ್ ಆಗಿದ್ದಾರೆ.
RCB ಅಂದ್ರೆ ಫ್ಯಾನ್ಸ್, ಫ್ಯಾನ್ಸ್ ಅಂದ್ರೆ ತಾಳ್ಮೆ.
ಹೌದು, ಹಾಂ, ಇಲ್ಲ, ನಾವು 10th match win ಆಗೇ ಆಗ್ತೀವಿ 100%. ನಮ್ಮ ಹತ್ರ ಜೋಶ್ ಇದೆ. ನಾವು ವಿರಾಟ್ ಕೊಹ್ಲಿಗೆ ಹೇಳಿದ್ದೀವಿ, ವಿದ್ಯಾರ್ಥಿ ಭವನ್ ಮಸಾಲಾ ದೋಸೆ ತಿನ್ಕೊಂಡು ಬರ್ಲಿಕ್ಕೆ ಹೇಳಿದ್ದೀವಿ. ಅವರು ವಿರಾಟ್ ಕೊಹ್ಲಿ ಅವ್ರಿಗೆ ಹೇಳಿದ್ದೀವಿ, ಅವರು ಮಸಾಲಾ ದೋಸೆ ತಿನ್ನ ನಂತರ ನಮ್ದು RCB win ಆಗೇ ಆಗ್ತದೆ. ಹೌದು, ಈ ನಮ್ಮ ಸುದ್ದಿ ಮಾಧ್ಯಮ ವಿರಾಟ್ ಕೊಹ್ಲಿ ಅವರಿಗೆ ನೀವು ಮೆಸೇಜ್ ಹೋಗಬೇಕು, RCB.
Next match ನಾವು ಗೆದ್ದೇ ಗೆಲ್ತೀವಿ. ಈ ಸಲ ಕಪ್ ನಮ್ದೇ.
ಎಂಜಾಯ್ ಮಾಡಿದ್ವಿ ಆ್ಯಕ್ಚುಲಿ. ಸಿಕ್ಸಸ್ ಎಲ್ಲ ಡಿಸಪಾಯಿಂಟ್ ಅಂತೂ ಆಯಿತು, but it's okay.
Yeah, we came for the experience. I think I would say experience was good and we enjoyed that. Expectation, yeah, it was like we thought like RCB will win, but yeah, there are still more matches to be played.
I think it was a good experience. First time I came, but yeah, I'm sad because RCB lost.
Come back ಮಾಡ್ತಾರೆ ನೆಕ್ಸ್ಟ್ ಮ್ಯಾಚ್.
ಈ ಸತಿ ಬಂದೇ ಬರುತ್ತೆ, ಕಾನ್ಫಿಡೆಂಟ್ ಇದೆ.
ಚೆನ್ನಾಗಿ ಆಡಿದ್ರು.
ಚೆನ್ನಾಗಿ ಆಡಿದ್ರು.
ಚೆನ್ನಾಗಿ ಆಡಿದ್ರು, ಬಟ್ ಏನು ಮಾಡೋಕ್ಕಾಗಲ್ಲ, ಲಕ್ಕು. ಇನ್ನೊಂದು 30 ರನ್ಸ್ ಇರ್ಬೇಕು.
ರೀಚ್ ಆಗಲ್ವಾ ಅಂತ RCB ಯಾವತ್ತು?
ಆಗ್ತಾರೆ. ದೇವ್ರಿಗೆ ಫಸ್ಟ್ ಮ್ಯಾಚ್ ಎಲ್ಲ ಬಿಟ್ಟಿಲ್ಲಲ್ಲ, ಇದು ದೇವ್ರಿಗೆ ಬಿಟ್ಟಿರೋದು.
ಮ್ಯಾಚ್ ಆಲ್ರೆಡಿ ಗೆದ್ದಿದ್ದಾರೆ, ಒಂದೇ ಒಂದು ಮಿಸ್ ಆಯ್ತು, ಬಟ್ ಇನ್ನೂ ಚಾನ್ಸಸ್ ಇದೆಯಲ್ಲ.
RCB ನಮ್ಮ Bengaluru.
ಅಲ್ಟಿಮೇಟ್ ಆಗಿತ್ತು. ಏನಂದರೆ ನಮ್ಮ ಮ್ಯಾಚು ಒಂದು ಮ್ಯಾಚು ದೃಷ್ಟಿ ಬಿಡೋರ್ದು ಬಿಟ್ಕೊಟ್ಬಿಟ್ಟಿದ್ದೀವಿ ಅಷ್ಟೇ. ನಮ್ಮದು ಮಾಮೂಲಿ ಫ್ಲೋ ಇರುತ್ತಲ್ಲ, ಒಂದು ಮ್ಯಾಚ್ ದೇವ್ರಿಗೆ, ಈ ಮ್ಯಾಚ್ ಕೊಟ್ಟಿದ್ದಿಲ್ಲ, ಮೂರನೇ ಮ್ಯಾಚ್ ದೇವ್ರಿಗೆ ಕೊಟ್ಬಿಟ್ಟಿದ್ದೀವಿ ಅಷ್ಟೇ.
ಇಲ್ಲ ಪಾಪ, ಎಲ್ಲರೂ ಸಿರಾಜಿಗೆ ಹೇಳ್ತಿದ್ರು ಫಾರ್ಮಲ್ಲಿ ಇಲ್ಲ, ಫಾರ್ಮಲ್ಲಿ ಇಲ್ಲ ಅಂತ. ನಮ್ಮ ಹುಡುಗ ಅಲ್ವಾ, ಬಿಟ್ಕೊಟ್ವಿ ಪಾಪ ಬಿಡಿ.
ಆಬ್ವಿಯಸ್ಲಿ RCB ಗೆಲ್ಲುತ್ತೆ ಅಂತ ಬಂದಿದ್ವಿ, ಬಟ್ GT ಚೆನ್ನಾಗಿ ಆಡಿದ್ರು. ಸೊ RCB ಸೋತು, ಬಟ್ ನಮ್ಗೆ ಯಾವಾಗಲೂ RCBನೇ. We are RCB die hard fans.
ತುಂಬ ಬೇಜಾರಾಗಿರೋ ಪರಿಸ್ಥಿತಿ ಇದು. ಉಗಾದಿಗೆ ಉಡುಗೊರೆ ಕೊಡ್ತಾರೆ ಅಂತ ನೋಡಿದ್ವಿ, ಬಟ್ ಬೇವು ಮಾತ್ರ ಕೊಟ್ಟವ್ರೆ, ಬೆಲ್ಲ ಇನ್ನೂ ಕೊಡಲಿಲ್ಲ. ಬಟ್ ಕೊಟ್ಟೇ ಕೊಡ್ತಾರೆ ಈ ವರ್ಷ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.